ಇಲ್ಲಿ ನೋಡಿ, ಫುಲ್ ಅಗ್ರೆಸಿವ್ ಆಗಿ ರಟ್ಟೆಲ್ಲ ಕೆಳಗಡೆ ಬಿದ್ದಿದೆ. ಇದೇನೋ ಕೋತಿ ಬಂದು ಕೆಡಗಿದ್ದು ಏನೋ ಆಗಿದ್ದಲ್ಲ. ಇದೇನಾಗಿದೆ, ಅನ್ಇವನ್ ಫ್ರೇಮ್ಸ್ ಇದ್ದರೆ ಏನಾಗುತ್ತೆ ಅನ್ನೋದು. ಇದು ನೋಡಿ, ಫ್ರೇಮ್ಸು ಸ್ಟ್ರೇಟ್ ಕೂಡ ಇಲ್ಲ, ಟೋಟಲಿ ಬೆಂಡಾಗಿದೆ. ಆ್ಯಕ್ಚುಲಿ ನಾನೇನು ಮಾಡ್ತೀನಿ ಅಂದರೆ, ಬೇರೆದ್ರಲ್ಲಿ ತೋರಿಸ್ತೀನಿ. ಆ ಕಡೆ ಸ್ವಲ್ಪ ಅಗ್ರೆಸಿವ್ ಆಗಿದೆ ಅವು. ಅದೇನಾಯಿತು ಅಂದರೆ ಕಟ್ಟಾಗಿ ಮುಖದ ಮೇಲೆ ಬಿತ್ತು ಫ್ರೇಮು. ಸೊ ಮುಖಕ್ಕೇನು ಕಚ್ಚಿಲ್ಲ, ಮುಖದ ಮೇಲೆ ಬಿದ್ದು ನಾನು ಮುಖ ಸರ್ಸಿದೆ, ಅಷ್ಟರೊಳಗೆ ಕಾಲ ಮೇಲೆ ಬಿತ್ತು. ಕಾಲಿಗೆ ಒಂದು 20, ಕೈ ಕೂಡ ದಪ್ಪ ಆಗ್ಬಿಟ್ಟಿದೆ. ಏನಕ್ಕೆ ಅಂದರೆ ಕೈಗೊಂದು 50 ಚುಚ್ಚಿರ್ಬೋದೇನಪ್ಪ. ಆ್ಯಕ್ಚುಲಿ ಆಗಿದ್ದು ಏನಂದರೆ, ಒಂದು ನಿಮಿಷ. ಓಕೆ, ಈ ಥರ ಬಾಕ್ಸ್ ಇರುತ್ತೆ ಅಂದ್ಕೊಳ್ಳಿ, ಇದ್ರ ಮೇಲೆ ಕ್ಯಾಪ್ ಇರುತ್ತೆ, ಇದ್ರ ಒಳಗಡೆ ಈ ಥರ ಫ್ರೇಮ್ ಇರುತ್ತೆ. ಸೊ ಈ ಥರ ಇರುತ್ತೆ ನಾರ್ಮಲಿ. ನಾನು ಮಾಡ್ತೀನಿ, ಕ್ವೀನ್ ಸೆಲ್ಲೆಲ್ಲ ಚೆಕ್ ಮಾಡಬೇಕಿದ್ರೆ ಇದರ ಕ್ಯಾಪ್ ತೆಗಿಯಲ್ಲ, ಟೋಟಲಿ ಈ ಬ್ರೂಡ್ ಲಿಫ್ಟ್ ಮಾಡ್ತೀನಿ. ಸೊ ಈ ಥರ ಬ್ರೂಡ್ ಲಿಫ್ಟ್ ಮಾಡಿ ಈ ಥರ ಕೆಳಗಿಂದ ಅಂತ ಉಬ್ಬಿಸ್ತೀನಿ. ಉಬ್ಬಿಸಿದಾಗ ಇಲ್ಲೆಲ್ಲ ಈ ಕೆಳಗಡೆ ಉಬ್ಬಿಸಿದ್ರೆ ಕ್ವೀನ್ ಸೆಲ್ ಮಾಡಿದೆಯಲ್ಲೋ ಅಂತ ಕಾಣುತ್ತೆ. ಓಕೆನಾ? ಇದು ನನ್ನ ಮೆಥಡ್. ನಾವು ಒಂದೊಂದೇ ಫ್ರೇಮಲ್ಲೇ ಎತ್ತಲ್ಲ, ಕ್ಯಾಪನ್ನು ಕೂಡ ತೆಗಿಯಲ್ಲ, ಈ ಥರ ಮಾಡ್ತೀನಿ. ಎರಡು ಕೈಯಲ್ಲಿ ಎತ್ತಿ ಹಿಡ್ಕೊಳ್ತೀನಿ, ಆಮೇಲೆ ಹುಫ್ ಅಂತ ಮಾಡಿದಾಗ ಈ ನಿಮಗೆ ಡೆಮೋಕ್ಕೆ ಅಂತ ಈ ಥರ ಕ್ಯಾಪ್ ತೆಗೆದಿದ್ದೀನಿ, ಇಲ್ಲಾಂದರೆ ಕ್ಯಾಪ್ ತೆಗಿಯಲ್ಲ ಅಂತ ನೋಡ್ತೀನಿ. ಈ ಕಡೆ ಇಲ್ಲೆಲ್ಲ ಎಲ್ಲಿ ಕ್ವೀನ್ ಸೆಲ್ ಮಾಡಿದ್ರು ಮೇಲ್ಗಡೆ ಮಧ್ಯೆ ಎಲ್ಲ ಮಾಡ್ರೆ ಕಾಣಲ್ಲ, ಕೆಳಗಡೆ ಮಾಡೋದು ಕಾಣುತ್ತೆ, ಅಟ್ಲೀಸ್ಟ್ ಬೇಸ್ ಹಾಕಿದ್ದು. ಸೊ ಈ ಥರ ನೋಡ್ತಾಯಿದ್ದೆ. ಆವಾಗ ಏನಾಯಿತು, ಈ ಥರ ನೋಡ್ತಾ ಇದ್ದೆ, ಸ್ಟ್ರೇಟ್ ಹಿಡ್ಕೊಂಡು ನೋಡ್ತೀನಿ ತಲೆ ಮೇಲ್ಗಡೆ. ಸ್ವಲ್ಪ ಕ್ರಾಸ್ ಮಾಡಿದೆ. ಕ್ರಾಸ್ ಮಾಡಿದಾಗ ಏನಾಗುತ್ತೆ, ಈ frame uneven size frame, uneven size ಇತ್ತದು. ಅದೇನಾಯ್ತು ನೋಡಿ, ಈ ಥರ ಚಿಕ್ಕ, ಇದಕ್ಕೆ ಸ್ವಲ್ಪ ಚಿಕ್ಕದಿರಬೇಕದು. ಓಕೆನಾ? ಅದು ಕ್ರಾಸ್ ಆದಾಗ ಈ ಥರ ಹೀಗೆ ಜಾರಿ ಸುಯ್ ಅಂತ ಬಿತ್ತು ಮಖದ ಮೇಲೆ.
<laughs> ಕ್ವೀನೇನು ಇರಲಿಲ್ಲ ಅದು, ಬಟ್ ಕ್ವೀನ್ ಸೆಲ್ ಬೆಳೆದಿದೆ ನೋಡೋಣ ಅಂತ ಮಾಡ್ತಾಯಿದ್ದೆ. ಇವತ್ತು 9ನೇ ದಿನ. ಈಗ ಸೆಲ್ಲೆಲ್ಲ ಡ್ಯಾಮೇಜ್ ಆಯಿತು ಅಂತ ಕಾಣುತ್ತೆ. ಸೊ ಇದೊಂದು ಅಪ್ಡೇಟ್. ಈ ಥರ ಅನ್ಇವನ್ ಸೈಜ್ ಇದ್ದರೆ ಯಾವಾಗಲೂ ಪ್ರಾಬ್ಲಮ್. ಈ ಥರ ಇದ್ದಾಗ ಈ ಥರ ಆಗಿ, ಅಂದರೆ ಇಲ್ಲಿ ಈಗ ಮೇಲ್ಗಡೆ ತೋರಿಸಿದ್ದೀನಿ, ಬಟ್ ಅದು ಫ್ರೇಮ್ ಚಿಕ್ಕದಿದೆ. ಈ ಥರ ಹಿಂಗೆ ಟೋಟಲಿ ಎಂಡ್ ಮಾಡಿದಾಗ ಅದು ಈ ಕಡೆ ಎಡ್ಜಸ್ಟ್ ತಾಗಿದಾಗ ಇದು ಕೆಳಗಡೆ ಬೀಳುತ್ತೆ. ಆ ಫ್ರೇಮು ಸ್ವಲ್ಪ ಚಿಕ್ಕದಿದೆ ಅದು, ಅದಕ್ಕಾಗಿ ಅದು ಬೇರೆ ಸೈಜ್ ಫ್ರೇಮ್ ಆಗಿದೆ. ಕೆಲವೊಬ್ಬರು ಫ್ರೇಮ್ ಮಾಡಬೇಕಿದ್ರೂ ಕೂಡ ವರ್ಷ ವರ್ಷ ಒಂದೊಂದು ಸೈಜ್ ಮಾಡ್ತಾರೆ. ಆ ಥರ ಮಾಡಿದ್ರು ಪ್ರಾಬ್ಲಮ್ಮು. ಒಂದೊಂದು mm 2 mm ಗ್ಯಾಪಲ್ಲಿ. ಅದು 3 mm ಚಿಕ್ಕದಿದೆ ಫ್ರೇಮು, ಓಕೆನಾ. ಅದೇನಾಯಿತು, ಈ ಥರ ಕ್ರಾಸ್ ಆದಾಗ ಈ ಕರೆಕ್ಟ್ ಸೆಂಟ್ರಲ್ಲಿ ಇಟ್ಟಿರ್ತೀನಿ, ನನಗೂ ಅಷ್ಟು ಯೋಚನೆ ಇಲ್ಲ. ಈ ಥರ ಇದರ ಎಂಡಿಗೆ ಈ ಥರ ಕ್ರಾಸ್ ಆದಾಗ ಸ್ಕಿಡ್ ಆಯಿತು ಈ ಕಡೆ ಕೆಳಗಡೆ, ಹಿಂಗೆ ಸೆಂಟ್ರಲ್ಲಿ ಇರೋದು ಸ್ಕಿಡ್ ಆಯಿತು. ಸ್ಕಿಡ್ ಆದಾಗ ಸುಮ್ಮನೆ ಕೆಳಗಡೆ ಆಗಿ ಬಿತ್ತು. ಇದು ಬಿದ್ದಿಲ್ಲ, ಸ್ವಲ್ಪ ಉದ್ದ ಇರೋದು ಸಿಕ್ಕಾಕೊಂಡಿದೆ, ಇಲ್ಲ ಅಂದರೆ ಇದು ಬಿದ್ದೋಗುತ್ತೆ. ಈ ಥರ ಇದು ಬಿದ್ದು ಇಷ್ಟು ಅವ್ಯವಸ್ಥೆ ಆಯಿತು. ಈಗ ತುಂಬ ಅಂದರೆ ತುಂಬ ರ್ಯಾಶ್ ಇದೆ ಪಾಪ, ತುಂಬ ಹುಳುಗಳು ಬೇರೆ ಇತ್ತು. ಏನು ಮಾಡಬೇಕು ಅಂತ ನೋಡ್ತೀನಿ. ಈಗ ಇದನ್ನು ಫ್ರೇಮ್ ಎತ್ತಿಟ್ಟು ಕ್ವೀನ್ಸ್ ಎಲ್ಲೆಲ್ಲ ಡ್ಯಾಮೇಜ್ ಆಯಿತು, ರಟ್ಟು ಕೂಡ ಡ್ಯಾಮೇಜ್ ಆಗಿದೆ, ಫ್ರೇಮು ಡ್ಯಾಮೇಜ್ ಆಗಿದೆ. ಈ ಥರ ಅನ್ಇವನ್ ಸೈಜ್ ಫ್ರೇಮ್ ಬಳಸಿದ್ರೆ ಇದೇ ಥರ ಆಗೋದು. Okay, bye.